ಹಾ, ಸ್ಲೋ ಸ್ಲೋ ಇದು. ಸ್ಲೋ ಇದ್ರೆ ಉತ್ತಮ, ಫಾಸ್ಟ್ ಇದ್ರೆ ಕಷ್ಟ. ಸ್ಲೋನೇ ಇರ್ಬೇಕು. ಅಂತ ಡ್ರೈವ್ ಇದ್ರು ಕೂಡ ಸ್ಲೋನೇ ಇರುತ್ತೆ.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಮ್ದು ರೈತರ ಚಾನಲ್, ರೈತರಿಗೆ ವಿಶೇಷ ವಿಶೇಷ ಕೊಡ್ತೇನೆ ಅಂತ ವಿಶೇಷ ವಿಡಿಯೋ ಅಂತ ಹೇಳ್ಬೋದು. ಇವತ್ತು ದೊಡ್ಡ ಟ್ಯಾಕ್ಟ್ರಿ ಮಾಡೋ ಕೆಲಸ ಒಂದು ಸಣ್ಣ ಟ್ಯಾಕ್ಟ್ರಿ ಅಂತ ಹೇಳ್ಬೋದು. ಇದು ಅದು ಹಿಂದೆ ರೋಟಾವೇಟರ್ ಮಾಡಿದ್ರೆ ಇದು ಫ್ರಂಟ್ ರೋಟಾವೇಟರ್. ಇದು ಜೊತೆಗೆ ಏನಂದ್ರೆ ಇಷ್ಟು ದಿವಸ ಒಂದು ವೆರೈಟಿ ನಾವು ನೋಡಿರ್ಬೋದು. ಇದು ಗೇರ್ ಇರುವಂತ ಒಂದು, ಅಂದ್ರೆ ಎರಡು ಗೇರ್ ಉಳ್ಳುವಂತ ಒಂದು ಫ್ರಂಟ್ ರೋಟಾವೇಟರ್. ಅದು ನಾವು ಈ ತರ ಸರಳಾಗಿ ನಾವು ಹಿಂಗ ತೊಳ್ಕೊಂಡು ಹೋಗ್ಬೋದು. ಆಮೇಲೆ ನಾವು ಮೆಕ್ಕೆಜೋಳ ಆಗಿರ್ಬೋದು, ಸೂರ್ಯಕಾಂತಿ ಆಗಿರ್ಬೋದು, ಬೇರೆ ಬೇರೆ ಬೆಳೆಗಳು ಅಂದ್ರೆ ಸಾಲಿನ ಸಾಲು 18 ಇಂಚು ಇರುವಂತ ಯಾವುದೇ ಬೆಳೆಯಲ್ಲಿ ನಾವು ಒಂದು ಕಳೆ ತೆಗೆಯುವಂತ ಒಂದು ಸಾಧನ ಅಂತಂದ್ರೆ ಈ ಫ್ರಂಟ್ ರೋಟಾವೇಟರ್. ಈ ರೋಟಾವೇಟರ್ ಮಾಹಿತಿ ನಿಮ್ಗೆ ಸಂಪೂರ್ಣ ತಿಳಿಬೇಕಂದ್ರ ನಮ್ಮ ಚಾನಲ್ ಯಾವುದೇ ಕಾರಣಕ್ಕೆ ಸ್ಕಿಪ್ ಮಾಡದೆ ಸಂಪೂರ್ಣ ವಿಡಿಯೋ ನೋಡ್ರಿ. ಜೊತೆಗೆ ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ. ಆಮೇಲೆ ಈ ಫ್ರಂಟ್ ರೋಟಾವೇಟರ್ ಎಲ್ಲಿ ಸಿಗುತ್ತಾ, ಹೇಗೆ ಸಿಗುತ್ತಾ ಸರ್ ಜೊತೆ ಮಾತಾಡ್ಕೊಂತ. ಸರ್ ನಮಸ್ತೆ ಸರ್.
ಸರ್ ನಮಸ್ಕಾರ ಸರ್.
ಸರ್, ಈ ಫ್ರಂಟ್ ರೋಟರ್ ಬಗ್ಗೆ ಕಂಪ್ಲೀಟ್ ಆಗಿ ಹೇಳ್ರಿ ಸರ್.
ಸರ್ ಇದು ಫ್ರಂಟ್ ರೋಟರ್ ಅಂತ ಸರ್. ಅಂದ್ರೆ ಮುಂದೆ ಮಣ್ಣನ್ನ ಕಳೆನ ಎಲ್ಲವನ್ನ ಕಟ್ ಕಟ್ ಮಾಡಿ ಮುಚ್ಚಿಬಿಡೋದು, ಮುಂದಕ್ಕೆ ತಳ್ಳೋದಂತ ಸರ್. ಇದು 6 ಬ್ಲೇಡ್ ಇರ್ತಾವ.
ಹ್ಮ್ ಹ್ಮ್
ಸೊ ಇದೇ ಜಾಗದಲ್ಲಿ ರೋಟೋವೇಟರ್ ಬ್ಲೇಡು ಹಾಕೋಬಹುದು ಸರ್. ಈ ಜಾಗದಲ್ಲಿ, ಈ ಪ್ಲೇಸ್ ಅಲ್ಲಿ ರೋಟೋವೇಟರ್ ಬ್ಲೇಡ್ ಹಾಕೋಬಹುದು, 6 ಬ್ಲೇಡ್ ಅದು ಬೇರೆ ಐತಿ.
ಹ್ಮ್ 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 ಹ್ಮ್
ಸೊ ಇದು ಫ್ರಂಟ್ ರೋಟರ್ ಅಡ್ಡ ಬ್ಲೇಡ್ ಅಂತೀವಿ.
ಹ್ಮ್
ಇದರಲ್ಲಿ ಏನಂದ್ರೆ ಸಿಸ್ಟಮ್ ಸರ್, ಇದು ಗೇರ್ ವೀಲ್ ಡ್ರೈವ್ ಕೊಟ್ಟಾನೆ. ಗೇರ್ ವೀಲ್ ಅಂದ್ರೆ
ಗೇರ್ ಇಲ್ಲ ಸರ್.
ವೀಲ್ಗೆ ಪವರ್ ಐತಿ ಅಂತ ಅರ್ಥ.
ಹ್ಮ್ ಹ್ಮ್ ಗೇರ್ ಇಲ್ಲ.
ಇಲ್ಲೇನ್ ಸರ್, ಇಲ್ಲೊಂದು ಬೆಲ್ಟ್ ಕೊಟ್ಟಾನೆ ಎಕ್ಸ್ಟ್ರಾ, ಇದಕ್ ಪವರ್ ಐತಿ.
ಹ್ಞೂ ಸರ್. ಹ್ಮ್
ಪವರ್ ಐತಿ ಅಂದ್ರೆ ಏನಂತ ನಾವು ಹ್ಯಾಂಡಲ್ ಮಾಡ್ಲಾರ್ದೆ ನಾವು ಕಂಟ್ರೋಲ್ ಮಾಡೋದ್ ಬೇಕಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಸ್ಲೋ ಸ್ಪೀಡ್ ಅಲ್ಲಿ ಇಟ್ಕೊಂಡು ಹೋದ್ರೆ ಮಸ್ತ್ ಕೆಲಸ ಆಕತ್ತತೆ.
ಇದು ಅಂದ್ರೆ ಸ್ಲೋ ಸ್ಪೀಡ್ ಅಂದ್ರೆ ಸರ್ ಇದರಲ್ಲಿ ಎರಡು ಗೇರ್ ಅದ ಸರ್.
ಈ ಕಡೆ ಎರಡು ಗೇರ್, ಈ ಕಡೆ ಇದ್ರೆ ಸ್ಲೋ ಸರ್, ಇದು ನ್ಯೂಟ್ರಲ್, ಈ ಕಡೆ ಫಾಸ್ಟ್.
ಹಾಂ ಹಾಂ ಫಾಸ್ಟ್. ಹ್ಮ್
ಫಾಸ್ಟ್ ಅಲ್ಲಿ ಹೋದ್ರೆ ಸ್ವಲ್ಪ ಕೆಲಸ ಆಗಲ್ಲ. ನ್ಯೂಟ್ರಲ್ ಅಂದ್ರೆ ನಾವು ಹ್ಯಾಂಡಲ್ ಮಾಡ್ಬೇಕು.
ಹ್ಮ್
ಇಲ್ಲ ಸ್ಲೋ ಸ್ಪೀಡ್ ಇಟ್ರೆ ತಾನೇ ಆರಾಮಾಗಿ ಕಟ್ ಮಾಡ್ಕೊಂತ ಹೋಗುತ್ತೆ.
ಹೋ ಹೋ
ಅಂದ್ರೆ ರಿವರ್ಸ್ ಇಲ್ಲ ಸರ್, ಓನ್ಲಿ ಫಾರ್ವರ್ಡ್ ಅಲ್ಲಿ ಎರಡು ಗೇರ್ ಎರಡಿದೆ, ಸ್ಲೋ ಅಂಡ್ ಸ್ಪೀಡ್ ಇದೆ.
ಫಾರ್ವರ್ಡ್ ಏನು ಸರ್, ರಿವರ್ಸ್ ಇಲ್ಲ?
ಸ್ಲೋ ಅಲ್ಲಿ ಹೋಗೋದೇ ಉತ್ತಮ. ಈಗ ಅದಕ್ಕೆ ನಾವು ಟ್ರಯಲ್ ಮಾಡಿ ನೋಡಿದ್ವಿ. ಸ್ಲೋ ಅಲ್ಲಾದ್ರೆ ನಿಧಾನಕ್ಕೆ ನಾವು ಓಡ್ದಂಗೆ ನಡ್ಕಂತ ಹೋದಂಗಿರುತ್ತೆ. ಫಾಸ್ಟ್ ಇಟ್ರೆ ನಾವು ಓಡ್ಬೇಕಾಗತ್ತೆ, ಅದರಿಂದ ಆ ಓಡೋದು ಬೇಡ ಅಂತ.
ಹ್ಮ್ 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 ಸರ್
ಇದು ಚೆನ್ನಾಗಿದೆ ಸರ್. ಇದ್ರಿಗೆ ಕುಂಟಿ ಹಾಕ್ಯಬಹುದು, ನಾನು ಹೇಳಿದಂಗೆ ಕುಂಟಿ.
ಹಿಂದೆ ಕುಂಟಿ ಹಾಕ್ಯಬೋದು ಸರ್.
ಎದಕ್ಕಂದ್ರೆ ವೀಲಿಗೆ ಪವರ್ ಇದೆಯಲ್ವಾ, ಅದಕ್ಕಾಗಿ ಕುಂಟಿ ಆಪ್ಷನ್ ಐತಿ.
ಹಾಂ, ವೀಲ್ ಪವರ್ ಇರೋದ್ರಿಂದ ಇಲ್ಲಿ ಕುಂಟಿನ ಹಾಕೋಬೋದು ಸರ್ ಹಿಂದೆ.
ಕುಂಟಿ ಹಾಕೊಂಡ್ರೆ ಆರಾಮಾಗಿ ನಡೀತೈತಿ. ಎದಕ್ಕಂದ್ರೆ ವೀಲ್ ಎಳಿತೇ ಹೋಗುತ್ತೆ ಅದು.
ಹಾಂ
ಸೊ ಒಂದೇ ಸ್ಪೀಡ್, ನೀವು ಎಷ್ಟು ಹಾಕಿದ್ರು ಸ್ಪೀಡ್ ಒಂದೇ ಮೇಂಟೈನ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಗೇರ್ ಅಲ್ವಾ, ನಾವು ತಳ್ಳಂಗಿಲ್ಲ ಎಳೆಯಂಗಿಲ್ಲ, ನಾವ್ ಎಳೆದ್ರು ಕೂಡ ಸ್ಪೀಡ್ ಹೋಗ್ತಾನೆ ಇರುತ್ತೆ ಸ್ವಲ್ಪ.
ಹ್ಮ್ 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 ಹ್ಮ್
ಸೊ ಅದಕ್ಕಾಗಿ ಒಂದು ಕುಂಟಿ ಹಾಕ್ಕೋಬಹುದು. ಏನಂದ್ರೆ ಮ್ಯಾನ್ಯುವಲ್ ಕಂಟ್ರೋಲ್ ತಪ್ಪುತ್ತೆ ಹಳೆ ಮಾಡಲ್ಗೆ, ಹೊಸ ಮಾಡಲ್ ಗೇರ್ ಡ್ರೈವ್ಗೆ ಸ್ವಲ್ಪ ಮ್ಯಾನ್ಯುವಲ್ ಕಂಟ್ರೋಲ್ ಸ್ವಲ್ಪ ಎತ್ತಬೇಕು, ಇಳಿಸ್ಬೇಕು, ಸ್ವಲ್ಪ ಏನೋ ಮಾಡ್ಬೇಕು.
ಹ್ಮ್ ಹ್ಮ್ ಹಳೆ ಮಾಡಲ್ ಅಂದ್ರೆ ನಮ್ಮ ಮ್ಯಾನುವಲ್ ಕಂಟ್ರೋಲ್ ಇತ್ತು ಸರ್. ಹಾಂ
ಇದ್ರಲ್ಲಿ ಏನಿಲ್ಲ, ಆರಾಮಾಗಿ ಬಿಟ್ರು ಕೂಡ ನಡೀತೈತೆ. ಬೇಕಾದ್ರೆ ಬಿಟ್ಟು ತೋರಿಸ್ತೇನೆ ಲೈನ್ಗೆ, ಅದೇ ಹೋಗ್ತಾ ಇರುತ್ತೆ, ಅದೇ ಹೋಗ್ತಾ ಇರುತ್ತೆ.
ಹಾಂ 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 ಅದೇ ಹೋಗ್ತಾ ಇರುತ್ತೆ ಸರ್. ಸ್ಟಾರ್ಟ್ ಮಾಡಿ ನೋಡೋಣ ಸರ್.
ಹಾ ಸರ್, ಇಲ್ಲಿಂದ ಅಲ್ಲಿಗೆ ಮಾಡೋಣ.
ಹಾಂ ಸರ್.
ಆಯ್ತು.
ಸರ್ ಈ ಕಡೆ ಬಂದ್ಬಿಡ್ರಿ ನೀವು.
ಹೋಗ ನಿಂಗೆ
ಬಿಟ್ಟು ಬಿಡ್ರಿ ಸರ್.
ಹಿಂಗ್ ಬಿಡ್ತೀವಲ್ಲ, ಇದು ಸ್ಲೋ ಹುಚ್ಚ ಮಗ ಇದ್ದಂಗಿದೆ, ಫಾಸ್ಟ್ ಗಾಡಿ
ಸರ್ ಇದ್ರೆ ಬಿಟ್ಬಿಡೋಣ ಸರ್. ಈ ಹ್ಯಾಂಡ್ಲ್ ಯಾವ ತರ ಇದು ಮಾಡುವ ಫ್ಲೆಕ್ಸಿಬಲ್ ಆಗೈತೆ?
ಸರ್. ಇದು ಫ್ಲೆಕ್ಸಿಬಲ್ ಇದೆ ಸರ್ ಹ್ಯಾಂಡಲ್, ಸಣ್ಣವರು ದೊಡ್ಡವರು ಹ್ಯಾಂಡಲ್ ಅಡ್ಜಸ್ಟ್ಮೆಂಟ್ ಇದೆ.
ಹಾ ಹಾಂ
ಇಲ್ಲಿ ಬರ್ರಿ ಸರ್, ಇಲ್ಲಿದೆ ಲಿವರ್, ಲಿವರ್ ಎತ್ತದು ಬಿಡೋದು ಲಿವರ್ ಸರ್.
ಇಲ್ಲಿ ಹ್ಯಾಂಡಲ್ ಐತೆ. ಹ್ಮ್
ಇಲ್ಲಿ ನೋಡಿ ಲಿವರ್ ಇದು, ಇಲ್ಲಿ ಹೈಟ್ ಬೇಕಾ ಬಿಡಬಾರದು. ಸೊ ಇದು ಹ್ಯಾಂಡಲ್ ಅಡ್ಜಸ್ಟ್ಮೆಂಟ್.
ಹ್ಮ್
ಸೊ ಇಲ್ಲಿ ಏನಂದ್ರೆ ಇದು ಸ್ಲೋ ಗೇರ್ ಸ್ಲೋ ಸರ್, ಇದು ನ್ಯೂಟ್ರಲ್, ಇದು ಸ್ಪೀಡ್.
ಹಾಂ
ಸ್ಪೀಡ್ ಆಗಿ ನೋಡಿ, ಸ್ಪೀಡ್ ಓಡ್ತಾ ಇದೆ. ಇದು ನಾರ್ಮಲ್, ಇದು ಸ್ಲೋ.
ನಾರ್ಮಲ್.
ಸೊ ನಾವು ಸ್ಲೋ ಸ್ಪೀಡ್ ಅಲ್ಲೇ ಓಡಿಸ್ಬೇಕು ಅಂತ.
ಹಾಂ
ಸ್ಲೋ ಸ್ಪೀಡ್ ಓಡಿಸಿದ್ರೆ ಓಡಾಡೋದಿರಲ್ಲ ಅಷ್ಟೇ.
ಹ್ಮ್
ನೀವು ಓಡಿಸಿ ಸರ್. ಇಲ್ಲ ಸ್ಲೋ ಇದೆ ಬಿಡಿ.
ಸ್ಲೋ ಐತ್ರಿ.
ಹಾ ರೈಸ್ ನೋಡಿ, ರೈಸ್ ಅನ್ರಿ, ರೈಸ್ ರೈಸ್ ಅನ್ರಿ, ಬೇಕಾಗಿಲ್ಲ ಎತ್ತಬೇಡ್ರಿ.
ಇದೆ ಇರಲ್ಲ
ಹಾ ರೈಸ್ ಆ ಕಡೆ ಅನ್ರಿ, ಅನ್ರಿ, ಎತ್ತಬೇಡ್ರಿ ಎತ್ತಬೇಡ್ರಿ, ಈ ಕಡೆ ಬರ್ರಿ.
ಸರ್, ಆರಾಮಾಗಿ ಹೊಡಿಬೋದಲ್ಲ?
ಹಾ ಎತ್ತಬೇಡ್ರಿ, ಏನ್ ಎತ್ತಬೇಡ್ರಿ. ಸ್ಲೋ ಆದ್ರೆ ಆರಾಮಾಗಿ ಕೆಲಸ ಆಗುತ್ತ ಅಂತ ಅರ್ಥ. ಒಂದ್ ಸ್ವಲ್ಪ ಹೈಟ್ ಬರ್ರಿ,
ನಾವ್ ಯಾವ ತರ ಇದು ಮಾಡ್ಕೋಬೋದು ಸರ್?
ಅದೇ ಆರಾಮಾಗಿ ಅದೇ ಹೋಗುತ್ತೆ.
ಅದೇ
ಬಿಟ್ಟು ಬಿಡಿ ಬಿಡಿ ಬೇಕಾದ್ರೆ.
ನೋಡ್ರಿ.
ಪುಡಿ ಪುಡಿ ಮಾಡ್ತಾ ಇದೆ. ಗಟ್ಟಿ ಐತಿ ಭೂಮಿ, ಗಟ್ಟಿ ಭೂಮಿ,
ಗಟ್ಟಿ ಭೂಮಿ ಸರ್ ನೋಡಿದ್ರ
ಭೂಮಿ ಗಟ್ಟಿ ಐತಿ ಸರ್. ಭಾರಿ ಈ ವೀಲ್ ಐತಲ್ಲ ಸರ್, ಸ್ವಲ್ಪ ಅಡ್ಜಸ್ಟ್ಮೆಂಟ್ ಇದೆ. ಇಲ್ಲಿ ಬರ್ರಿ ಒಳಗೆ, ಇಲ್ಲಿ ಕಾಣುತ್ತೆ. ಇಲ್ಲಿ ಒಂದ್ ಇಂಚ್ ವೀಲ್ ಒಳಗೆ ತಳ್ಬೋದು ಸರ್. ಒಂದ್ ಇಂಚ್ ವೀಲ್ ತಳ್ಳಕ್ ಆಪ್ಷನ್ ಕೊಟ್ಟಿದ್ದಾರೆ ಅಷ್ಟೇ. ಇನ್ನು ಇದೇನಂದ್ರೆ ಸರ್, ಗೇರ್ ಆಯಿಲ್ ಹಾಕ್ಬೇಕು, ಇಂಜಿನ್ ಆಯಿಲ್ ಹಾಕ್ಬೇಕು, ಏರ್ ಫಿಲ್ಟರ್ ಆಯಿಲ್, ಈ ಮೂರು ನೋಡ್ಕೊಂತಿರ್ಬೇಕು
ಸರ್. ಆಮೇಲೆ ಇದು 1 ಗಂಟೆ ಸರ್ ಎಷ್ಟು ಲೀಟರ್ ಪೆಟ್ರೋಲ್ ತಗೊಂಡೈತಿ, ಆಮೇಲೆ ಎಷ್ಟು ಎಕರೆ ಹೊಡಿಬೋದು?
ಸರ್. ಒಂದ್ ಲೀಟರ್ ಸರ್, ಹೆಚ್ಚು ಕಮ್ಮಿ ಒಂದ್ ಗಂಟೆ 1 ಲೀಟರ್. ಯಾಕಂದ್ರೆ ಸ್ವಲ್ಪ ಪವರ್ ಐತೆ, ಎರಡು ಕಡೆ ಪವರ್ ಬೇಕಲ್ಲ, 1 ಲೀಟರ್ ಮಟ್ಟ ಖರ್ಚಾಗ್ಬೋದು ಒಂದ್ ಗಂಟೆಗೆ.
1 ಲೀಟರ್ ಸರ್.
ಅದ್ರೊಳಗೆ, ಅದಕ್ಕಿಂತ ಮೇಲೆ ಹೋಗಲ್ಲ. ಇದೇನಂದ್ರೆ ಮೇಂಟೆನೆನ್ಸ್ ಅಂದ್ರೆ ಸರ್ ಮೂರು ಸರ್, ಮೂರೇ ಮೂರು. Air filter cleaning, ಅದೇ ಏರ್ ಫಿಲ್ಟರ್ ಆಯಿಲ್ ಹಾಕಿನ್ಬೇಕು, ಅವಾಗ ಅವಾಗ ಕ್ಲೀನ್ ಮಾಡ್ಬೇಕು ಏರ್ ಫಿಲ್ಟರ್ ವಾರಕ್ಕೊಂದ್ಸಲ.
Air filter cleaning sir. ಹ್ಞೂ ಸರ್.
ಯಾಕಂದ್ರೆ ಧೂಳ ಜಾಸ್ತಿ ಇರುತ್ತೆ, ಇಂಜಿನ್ ಹೋಗುತ್ತೆ, ಏರ್ ಇಂಜಿನ್ ಹೋಗುತ್ತೆ, ಏರ್ ಜೊತೆ ಮಣ್ಣು ಮಾಳ ಹೋಗ್ಬಾರ್ದು, ಏರೇ ಹೋಗ್ಬೇಕು. ಸೊ ಏರ್ ಫಿಲ್ಟರ್ ಕ್ಲೀನ್ ಮಾಡ್ಬೇಕು ವಾರಕ್ಕೊಂದ್ಸಲ ಅನ್ಕೊಳ್ರಿ. ಇನ್ನೊಂದು 40 ತಾಸಿಗೆ 50 ತಾಸಿಗೆ ಒಂದ್ಸಲ ಗೇರ್ ಆಯಿಲ್ ಹಾಕ್ಬೇಕು. ಅಲ್ಲಿ ಐತಿ ಕೆಳಗೆ ಸ್ವಲ್ಪ ಗೇರ್ ಆಯಿಲ್ ಅಂತ ಬರ್ದೀವಿ, ಅಲ್ಲಿ ಐತಿ ಗೇರ್ ಆಯಿಲ್ 100 ml.
ಗೇರ್ ಆಯಿಲ್ ಸರ್. ಇಲ್ಲಿ ಕೆಳಗೆ ಬರುತ್ತೆ. ಹ್ಞೂ ಸರ್. ಹ್ಞೂ
ಇನ್ನೊಂದು ಇಂಜಿನ್ ಆಯಿಲ್ ತೆಗೆದು ಇಂಜಿನ್ ಆಯಿಲ್ ಹಾಕ್ಬೇಕು 900 ml ಇಂಜಿನ್ ಆಯಿಲ್.
ಹ್ಞೂ
ಇನ್ನೊಂದು ಏರ್ ಫಿಲ್ಟರ್. ಈ ಮೂರ್ನ ಚೆನ್ನಾಗಿ ನೋಡ್ಕೊಂಡ್ರೆ ಇಂಜಿನ್ ಲೈಫ್ ಇರುತ್ತೆ.
ಹ್ಞೂ
ಈ ಮೂರು ಗೇರ್, ಇಂಜಿನ್, ಏರ್ ಫಿಲ್ಟರ್, ಈ ಮೂರೇ ಸರ್.
ಓಹೋ, ನಾವು ಏನಂದ್ರೆ ಮೇಂಟೆನೆನ್ಸ್ ಮಾಡಿದ್ರೆ ಸರಿಯಾಗಿರುತ್ತೆ ಸರ್.
ಇನ್ನು ಮೇಂಟೆನೆನ್ಸ್, ಅವು ಮೇಂಟೆನೆನ್ಸ್ ಇದು ಇಲ್ಲಿ ಒಂದಿದೆ ಸರ್, ಇಲ್ಲಿ ಬೇಕಾದ್ರೆ ಒಂದಿದೆ ಗೇರ್, ಇದು ವೀಲ್ಗೆ ಗೇರ್ ಬಾಕ್ಸ್ ಇದೆಯಲ್ಲ, ಅಲ್ಲಿಗೊಂದು ಗ್ರೀಸು ಆಯಿಲ್ ಕೊಟ್ಟಿರ್ತಾರೆ.
ಇದಕ್ಕೆ ಏನು ವಾರ? ಹ್ಞೂ ಹ್ಞೂ ಹ್ಞೂ
ಅದು ಅವಾಗ ಅವಾಗ ಪಿರಿಯಾಡಿಕ್ ಆಗಿ ಆಯಿಲ್ ಹಾಕೋಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಆಯಿಲ್ ಆಗ್ಲಿ ಗ್ರೀಸ್ ಆಗ್ಲಿ, ಅದು ಗೇರ್ ಆಯಿಲ್ ಅಂತೀವಿ, ಅದನ್ನ ಹಾಕೋಬೇಕು, ಅದನ್ನ ಹೇಳ್ಕೊಡ್ತೀವಿ
ಹ್ಞೂ ಹ್ಞೂ ಸರ್. ಏನು ಗ್ಯಾರಂಟಿ ಕೊಡ್ತೀರಿ ಆತ
ಸರ್. 6 ತಿಂಗಳು ಸರ್ ಇಂಜಿನ್ಗೆ ನಾವು ವ್ಯಾರಂಟಿ ಕೊಡ್ತಿರೋದು ನಮ್ಮ ಕಂಪನಿಯಿಂದ.
ಈ ಇಂಜನ್?
ಇಂಜಿನ್ಗೆ ನಮ್ಮ ಕಂಪನಿಯಲ್ಲಿ ಎಲ್ಲಾ ತರದ ಇಂಜಿನ್ಗಳಿಗೆ 6 ತಿಂಗಳ ಮಟ್ಟ ವ್ಯಾರಂಟಿ ಬರುತ್ತೆ
ಸರ್, ಈ ಇದು ಎಷ್ಟು ಅಂದ್ರೆ ಸರ್ ಎಷ್ಟು HP ಇದೆ?
ಸರ್. ಇದು 7.5 HP.
7.5 HP sir. Sir ಇದು 18 ಇಂಚ್ ಇದೆ.
18 ಇಂಚ್ ಮಾಡಲ್ ಅಂತೀವಿ, ಅಂದ್ರೆ 18 ಇಂಚ್ ಐತೆ ಅಂತ ಅರ್ಥ.
ಇದು 11 ಇಂಚ್ ಹ್ಞೂ
11 ಇಂಚ್ ಬ್ಲೇಡ್, ಬ್ಲೇಡ್ ಬಂದು 11, ಕಟ್ಟಿಂಗ್ ಬಿಡ್ತು ಒಂದು 13 ಆಗುತ್ತೆ. ಇಲ್ಲಿ ನೋಡ್ಬೋದು, ಹೆಚ್ಚು ಕಮ್ಮಿ ಒಂದ್ ಅಡಿ ಮೇಲೆ ಕಟ್ಟಿಂಗ್ ಆಗುತ್ತೆ.
ಹ್ಞೂ ಒಂದು ಅಡಿ ಮೇಲೆ ಕಟಿಂಗ್ ಆಗುತ್ತೆ.
ಒಂದ್ ಅಡಿ 13 ಇಂಚ್ ಮಟ್ಟ ಹೆಚ್ಚು ಕಮ್ಮಿ ಕಟ್ಟಿಂಗ್ ಆಗುತ್ತೆ ಒಂದ್ ಅಡಿ ಮೇಲೆ. ಯಾಕಂದ್ರೆ 11 ಇಂಚ್ ಬ್ಲೇಡ್ ಇದೆ, ಒಂದ್ ಅಡಿ ಮಟ್ಟ ಕಟ್ ಆಗುತ್ತೆ, ಒಂದ್ ಅಡಿ ಒಂದ್ ಅಡಿ ಹೆಚ್ಚು ಕಮ್ಮಿ.
ಒಂದು ಅಡಿ. ಹಾಂ ಹಾಂ ಹಾಂ
ಸೊ ಈಗ ಬೇಕಾದ್ರೆ ನೋಡ್ಬೋದು.
ಹ್ಞೂ
ಚೆನ್ನಾಗೈತೆ ಸರ್, ಆಲ್ರೆಡಿ ನಾವು ಟೆಸ್ಟ್ ಮಾಡ್ಕೊಂಡಿವಿ.
ಸರ್ ಇದು ರೈತರಿಗೆ ಒಂದು ಒಳ್ಳೆ ಪ್ಯಾಕೇಜ್ ಅಂತ ಹೇಳ್ಬೋದು. ಯಾಕೆ ಸರ್? ಯಾಕಂದ್ರೆ ಇವತ್ತು ಎಲ್ಲರೂ ಎಡೆಗಡ್ಡೆ ಹೊಡಿಬೇಕು ಅಂದ್ರೆ ಆಳು ಸಿಗಲ್ಲ, ಒಂದ್ ಟ್ಯಾಕ್ಟ್ರಿ ಮಾಡೋ ಕೆಲಸ.
ಅದೇ ಸರ್, ಈಗ ಇಷ್ಟೊಂದು ಒಣ ಭೂಮಿ ಐತಿ, ಇದರಲ್ಲಿ ಹೊಡಬೇಕಾದ್ರೂ ಕಷ್ಟ ನೋಡಿ, ಹೊಡಿತಾ ಇದೀವಿ, ಆರಾಮಾಗಿ ಬರ್ತಾ ಇದೆ. ಸಾಕು, ಇಷ್ಟು ಬಂದ್ರು ಸಾಕು ನಮಗ.
ಸೊ ಸ್ಲೋ ಇಟ್ಟು ನಾನ್ ಮಾಡಿ ಸುಮ್ಮನೆ ಬಿಟ್ರೆ ತಾನ ಹೊಡ್ಕೊಂಡು ಹೋಗುತ್ತೆ.
ಹೋಗುತ್ತೆ.
ನಾವೇನಂದ್ರ ಅದಕ್ಕೆ ದಾರಿ ತೋರ್ಸೋದು ಅಷ್ಟೇ ನಮ್ ಕೆಲಸ ನಾವು.
ಅದೇ ದಾರಿ ತೋರ್ಸೋದು. ಹೌದೌದು.
ಹ್ಮ್ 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 ಅಂದ್ರೆ ಅದು ಆಲ್ರೆಡಿ ಮೆತ್ತಗಿತ್ತಂದ್ರೆ ತಾನ ಸ್ಟೇಟ್ ಹೋಗುತ್ತೆ.
ಇಲ್ಲ ಅಂದ್ರೂ ರೋಟೋವೇಟರ್ ಅಂತ ಬರುತ್ತೆ ಸರ್, 2,500 ಎಕ್ಸ್ಟ್ರಾ ರೋಟೋವೇಟರ್. ಆ ರೋಟೋವೇಟರ್ ಹಾಕಿದ್ರೆ ಇನ್ನೂ ಪುಡಿ ಪುಡಿ ಆಗುತ್ತೆ ಅದೇ ಜಾಗದಲ್ಲಿ ಆಗ್ಬೋದು.
ಇದಕ್ಕೆ ಇನ್ನು ರೋಟೋವೇಟರ್ ಅಂತ ಹಾಕ್ಬೋದು ಸರ್.
ಅದನ್ನ ಕಿತ್ತಿದ್ರೆ ರೋಟೋವೇಟರ್ ಹಾಕೋಬಹುದು.
ಹ್ಮ್ ಹ್ಮ್
ಅಲ್ಲಿ ರೋಟೋವೇಟರ್ ಹಾಕಿದ್ರೆ ಅದು ಕೊಡ್ತಾ ಇದ್ದೀನಿ ಸರ್ ನಾನು 2,500 ಎಕ್ಸ್ಟ್ರಾ ತಗೊಂಡು ಸರ್.
ಹ್ಮ್ ಹ್ಮ್ ಸರ್ ಇದು ಏನ್ ರೇಟ್?
ಇದ್ರದ್ದು 34,000 ಮಾಡಿ ಸರ್.
34,000.
ಸರ್ ಅದೇ ಇಲ್ಲಿಗೆ ಬಂದು ನಮ್ಮ ಹತ್ರ ಅದೇ ಹೇಳಿದ್ನಲ್ಲ ನಮ್ಮ ಕಾನ್ಸೆಪ್ಟ್, ಇಲ್ಲಿ ಯಾರಾದ್ರೂ ಬಂದ್ರೆ ಒಂದ್ 500-1000 ಕಡಿಮೆ ಮಾಡೋದಂತೂ ಮಾಡ್ತೀವಿ ನಮ್ಮ ಕಡೆಯಿಂದ. ನಾವ್ ಹೇಳಿದ್ದು ಯೂಟ್ಯೂಬ್ ಅಲ್ಲಿ ಹೇಳಿದ ರೇಟ್ಗಿನ್ನ ಸ್ವಲ್ಪ ಕಡಿಮೆ ಇಲ್ಲಿಗೆ ಬಂದವ್ರಿಗೆ. ಯಾಕಂದ್ರೆ ನಮ್ಮ ವಸೂಲ್ ತುಳ್ಕೊಂಡ್ ಬಂದಾರ ಅನ್ನೋದೊಂದು ಕಾನ್ಸೆಪ್ಟ್.
ಇಲ್ಲಿ ಬಂದವ್ರಿ ಸರ್.
ನಮ್ಮ ಊರು ಹುಡ್ಕಂತ ಬಂದಾರೆ, ನಮ್ಮನ್ನ ಹುಡ್ಕಂತ ಬಂದಾರೆ, ನಂಬಿ ಬಂದಾರೆ ಅಂತ ನಾವು ಕಡಿಮೆ ಮಾಡ್ತೀವಿ, ಅವ್ರಿಗೆ ಹೇಳ್ಕೊಡ್ತೀವಿ, ಟೆಸ್ಟ್ ಮಾಡ್ತೀವಿ, ಆರಾಮಾಗಿ ಎಲ್ಲ ತೋರಿಸ್ಕೊಡ್ತೀವಿ. ಇವತ್ತು ನೀವು ನೋಡಿರ್ಬೋದು ಎಷ್ಟು ಜನ ಕಸ್ಟಮರ್ ಬಂದಿದ್ರು, ಎಷ್ಟು ಬುಕ್, 4 ಏನೋ ಬುಕ್ ಆಗಿದೆ ಟೋಟಲ್.
ಹೌದು ಸರ್. ಆಮೇಲೆ
ಏನು ಸಿಂಗಲ್ ಡಬಲ್ ಅಂತೆ, ಇವೋ ಅಂತೆ ಎಲ್ಲ ಸೇರಿ.
ಸರ್ ಅಂದ್ರೆ ರಿಪೇರಿ ಬಂದ್ರ ಹೆಂಗೆ?
ಸರ್ ರಿಪೇರಿ ಬಂದ್ರೆ ನೀವು ಒಂದ್ ವೇಳೆ ಅಲ್ಲಿ ಲೋಕಲ್ ಮಾಡೋಕ್ಕಾದ್ರೆ ಮಾಡಿಸ್ಕೋಬಹುದು ಸರ್. ಇಂಜನ್ ನಮ್ಮ ವಿಡಿಯೋ ಕಾಲ್ ಮಾಡಿ ನಮ್ಮ ಪರ್ಯವೇಕ್ಷಣದಲ್ಲಿ. ಇಲ್ಲ ಆ ಇಂಜನ್ ಬಿಚ್ಬಿಟ್ಟು ನಮಗೆ ಕಳ್ಸಿಕೊಟ್ಬಿಟ್ರೆ ನಾವೇ ಮಾಡ್ಕೊಡ್ತೀವಿ.
ಓ, ಇಂಜನ್ ಬಿಚ್ಕೊಟ್ರೆ ನೀವು
ಬಿಚ್ಚಿ VRL ಹಾಕ್ಬಿಟ್ರು, ಇಲ್ಲ ಬಸ್ಸಿಗೆ ತಗೊಂಡ್ಬಂದ್ರು, ಏನಾದ್ರೂ ಆಗ್ಲಿ ಅದು ಆರಾಮಾಗಿ ನಾವು ಮಾಡ್ಕೊಡ್ತೀವಿ.
ಮಾಡ್ಕೊಡ್ತೀವಿ ಸರ್.
ಯಾಕಂದ್ರೆ ಇವಾಗ ಸಾಮಾನು ನಮ್ಮ ಹತ್ರ ಇರ್ತಾವ, ಅದ್ರ ರೋಗ ಗೀಗ ನಮ್ಗೆ ಗೊತ್ತಾಗುತ್ತೆ. ಬೇರೆಯವರು ಒಂದು ಕೆರಡು ಹೇಳಿ ಕೆಡ್ಸೋಕು ಚಾನ್ಸ್ ಐತಿ, ಒಂದು ಕೆರಡು ಹೇಳಿ. ಸೊ ಅದಕ್ಕಾಗಿ ನೀವು ನಮ್ಮ ಇಂಜಿನ್ ತಗೊಂಬಂದು ಆರಾಮಾಗಿ ನಮ್ ಅವ್ರ ಕಣ್ಮುಂದೆನೆ, ನಿಮ್ ಕಣ್ಮುಂದೆನೆ ಅದೇನಿದ್ರು ಮಾಡ್ಕೊಡ್ತೀವಿ. ಏನಂದ್ರೆ ಒಂದ್ 2-3 ತಾಸು ಹೊಡಿಬೇಕು ಸರ್ ಏನಿದ್ರು ಇದು.
2 3.
ಆಮೇಲೆ ಒಂದ್ ಅರ್ಧ ತಾಸು ರೆಸ್ಟ್ ಕೊಳ್ಳೇಬೇಕು.
ಹ್ಮ್ ಹ್ಮ್
ಈಗ ಕಂಟಿನ್ಯೂ ಹೊಡೆದ್ರೆ ಬೆಲ್ಟ್ ಹೀಟ್ ಆಗೋ ಚಾನ್ಸ್ ಐತಿ, ಫುಲ್ಲಿ ಹೀಟ್ ಆಗಿ ಬೆಲ್ಟ್ ಹೀಟ್ ಆಗುತ್ತೆ, ಆಮೇಲೆ ಇಂಜಿನ್ ಹೀಟ್ ಆಗಿ ಇದಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಒಂದ್ 2-3 ತಾಸು ಹೊಡೆದು ಒಂದ್ ಹಾಫ್ ಅನ್ ಅವರ್ ಖಾಲಿ ಬಿಡ್ರಿ, ರೆಸ್ಟ್, ಕಾಫಿ ಟೀ ಕುಡೀರಿ.
ಓ ಸರ್, ಯಾವ್ದೋ ಮನುಷ್ಯಾಗಾದ್ರೆ ರೆಸ್ಟ್ ಬೇಕು, ಯಾವ್ದಕ್ಕಾದ್ರೆ ರೆಸ್ಟ್ ಬೇಕೇ ಬೇಕು.
ಅದೇ ಯಾಕಂದ್ರೆ ಬೆಲ್ಟ್ಗಳು ಎಲ್ಲ ರಬ್ಬರ್ಗಳು ಪಕ್ಕ ಹೀಟ್ ಫುಲ್ಲಿ ಹೀಟ್ಗೆ ಬೆಲ್ಟ್ ಸುಟ್ಬಿಡ್ತಾವ,
ಹ್ಮ್ ಹ್ಮ್ ಹ್ಮ್. ಆ ಉದ್ದೇಶಕ್ಕೆ ಸ್ವಲ್ಪ ರೆಸ್ಟ್ ಅನ್ನು ಕೊಡ್ಬೇಕು.
ಆಮೇಲೆ ಇಂಜಿನ್ ಸುಡೋ ಚಾನ್ಸ್ ಇರುತ್ತೆ.
ಹ್ಮ್ ಹ್ಮ್.
ಸೊ 2-3 ತಾಸು ಸರ್.
ಸರ್, ಒಂದ್ ಎಕರೆನ ಎಷ್ಟು ಗಂಟೆಲಿ ಹೊಡಿಬೋದು?
ಚೆನ್ನಾ ಸರ್ ಈ ಸಣ್ಣ ಮಾಡಲಿಂದ 1-1.5 ತಾಸು ಸರ್ ಈ ಸಣ್ಣ ಮಾಡಲು. ದೊಡ್ಡದು 24 ಇಂಚ್ ಮಾಡಲ್ ಆದ್ರೆ ಒಂದ್ ಎಕರೆ ಒಂದ್ ತಾಸಲ್ಲಿ ಎಗರು ಬಿಡುತ್ತೆ.
ಅಲ್ಲ ಸರ್, ಏನಂದ್ರ ಒಂದ್ ಎಕರೆ.
ಇದು ಸಣ್ಣದಲ್ವಾ, ಜಾಗ ಜಾಸ್ತಿ ಬೇಕು, ಸಾಲು ಸುತ್ತಾಡ್ಬೇಕು ನಾವು. ಸೊ 1-1.5 ತಾಸು ಅನ್ಕೊಳ್ರಿ ಆರಾಮಾಗಿ ಸ್ಲೋ ಸ್ಪೀಡಲ್ಲಿ.
ಹ್ಮ್.
ಸ್ಲೋ ಸ್ಪೀಡ್ ಅಂದ್ರೆ ಏನು, ಎಲ್ಲ ನೀಟಾಗಿ ಮಾಡ್ದಂಗೆ. ಈ ಫಾಸ್ಟ್ ಇಟ್ರೆ ಓಡಾಡ್ದಂಗೆ ನಾವು ಈಗ ನೋಡಿದ್ವಿ ಆಲ್ರೆಡಿ, ಫಾಸ್ಟ್ ಇಟ್ವಿ ಓಡಿದ್ವಿ, ಹಂಗಿರುತ್ತೆ.
ಹ್ಮ್ ಹ್ಮ್. ಹೌದು, ಫಾಸ್ಟ್ ಇಟ್ಟು ಓಡಿದ್ರಿ. ಹ್ಮ್ ಹ್ಮ್ ಹ್ಮ್. ಅದು ಎಕ್ಸ್ಪೀರಿಯನ್ಸ್ ಮೇಲೆ ಬರ್ತದೆ ಸರ್, ಫಾಸ್ಟ್ ಹೊಡಿಬೋದು.
ಹಾ ಬರುತ್ತೆ. ಅದಕ್ಕೆ ಅವ್ರ ನೆಲ ಹೆಂಗೈತಿ ಅದ್ರ ಮೇಲೆ ಅವ್ರು ಸ್ಲೋ ಇಡ್ಬೇಕಾ ಫಾಸ್ಟ್ ಇಡ್ಬೇಕಾ ಏನು ಅಂತ ಲೆಕ್ಕ ಅವ್ರಿಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಒಂದ್ ದಿವ್ಸ, 2 ದಿವ್ಸ, ಮೂರನೇ ದಿವ್ಸ ರೈಟ್ ಪ್ರಾಕ್ಟೀಸ್ ಮಾಡ್ಬೇಕು ಸರ್ ಅದು ಕೂಡ.
ಹ್ಮ್ ಹ್ಮ್. ನೋಡ್ರಿ ಸ್ನೇಹಿತರೆ, ಇವತ್ತು ನಮ್ ಕಡೆ ಎತ್ತಿಲ್ಲ, ನಾವ್ ಏನ್ ಮಾಡ್ಬೇಕಂತಂದ್ರೆ ಈ ದೊಡ್ಡ ಟ್ಯಾಕ್ಟ್ರಿ ಮಾಡೋ ಕೆಲಸ ಒಂದು ಸಣ್ಣ ಟ್ಯಾಕ್ಟ್ರಿ ಮಾಡುತ್ತೆ. ನಾವ್ ಇಲ್ಲಿ ಈ ತೋರಿಸಿದ್ರು ಸರ್, ಇದು ಏನಪ್ಪಾ ಅಂತಂದ್ರ 18 ಇಂಚಿಂದ ಐತಿ, ಒಂದು 20 ಇಂಚಿಂದ, 24 ಇಂಚಿಂದ ರೋಟ ಅಂದ್ರೆ FRONT ROTAVATOR.
24 ಇಂಚಿಂದು.
ಇದು ಏನಾಗುತ್ತೆ ಅಂದ್ರ ನಮ್ಮ ಹೊಲದ ಕಸ ನೋಡ್ರಿ, ಈ ತರ ಕಸ ಯಾವ್ದೇ ಇರ್ಬೋದು ಕಟ್ ಮಾಡಿ ಪೂರ್ತಿ ಪುಡಿ ಪುಡಿ ಮಾಡಿ ಮಣ್ಣಲ್ಲಿ ಮುಚ್ಚುತ್ತ. ನೀವೆಲ್ಲ ನೋಡ್ಬೋದು, ಇಲ್ಲಿ ನಾವು ಒಂದ್ ಎತ್ತಿಲ್ಲಿ ಗಡ್ಡೆ ಎಡೆ ಗಡ್ಡೆ ಹೊಡೆದ್ರೂ ಇಷ್ಟು ಮಣ್ಣಾಗಲ್ಲ. ಈ ತರ ಎಡೆ ಮಣ್ಣು ಎಲ್ಲ ಇದಾಗ್ತದೆ. ಆಮೇಲೆ ಇದರಿಂದ ನಮ್ಗೆ ಏನಂದ್ರ ಟೈಮ್ ಉಳಿತಾಯ ಆಗುತ್ತೆ. ಒಂದು ತಾಸಿನಲ್ಲಿ ನೋಡ್ರಿ, ನಾವೆಲ್ಲ ಇದೆಲ್ಲ ಈ ಜಿಗಿಳ್ ಅಂತ ನಾವ್ ಅಂತೀವಲ್ಲ, ಇದೆಲ್ಲ ಯಾವ ತರ ಕಟ್ ಕಟ್ ಆಗೈತೆ ನೋಡೋದು. ಈ ತರ ಒಂದು ಒಳ್ಳೆ ಪ್ಯಾಕೇಜ್ ಅಂತಂತಾನೆ ಹೇಳ್ಬೋದು. ಆಮೇಲೆ ಈ ನಿಮಗೆ ಈ FRONT ROTAVATOR ಬೇಕಪ್ಪ ಅಂತಂದ್ರು ಸರ್ ಹತ್ರ ಬಂದು ಭೇಟಿ ಆದ್ರ ಅಥವಾ ಅವ್ರ ಫೋನ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರು ಸರ್ ನಿಮ್ಮ ಆಫೀಸ್ ಸರ್ ಕಾಂಟ್ಯಾಕ್ಟ್.
ಸರ್ ನಮ್ಮ ಜೈ ಕಿಸಾನ್ ಇಂಜಿನಿಯರಿಂಗ್ ಅಂತ ಸಿಂಧನೂರು ಸರ್, ನಮ್ದು ರಾಯಚೂರು ಡಿಸ್ಟಿಕ್ ಅಲ್ಲಿ ಬರುತ್ತೆ. ಬಂದು ನಮ್ಗೆ ಕಾಲ್ ಮಾಡಿದ್ರೆ ನಾವು ರೆಸ್ಪಾಂಡ್ ಆಗ್ತೀವಿ, ನಮ್ಗೆ ಅಡ್ರೆಸ್ ಹೇಳ್ಕೊಡ್ತೀವಿ ಸರ್.
Mobile number 9845345233, 9845996000 sir. ಇವೆರಡು ನಂಬರ್ ಆಫೀಸ್ ನಂಬರು. ಎಕ್ಸಿಕ್ಯೂಟಿವ್ಸ್ ಇರ್ತಾರೆ, ಸೇಲ್ಸ್ ಎಕ್ಸಿಕ್ಯೂಟಿವ್ಸ್. ಅವ್ರಿಗೆ ಮಾಡಿದ್ರೆ ಅವ್ರು ನಿಮಗೆ ಬೇಕಾದ ಮಾಹಿತಿ ತಿಳ್ಕೊಡ್ತಾರೆ.
ನೋಡ್ರಿ, ಈ FRONT ROTAVATOR ನಿಮಗೆ ಅವಶ್ಯಕತೆ ಇದ್ರೆ ಸರ್ ಸಂಪರ್ಕಿಸಿ. ಹಾಗೆ ನಮ್ಮ ಚಾನಲ್ ಯಾರು ನೋಡ್ತಾ ಇದ್ದೀರಿ ಎಲ್ಲರೂ ಶೇರ್ ಮಾಡೋದು, ಕಮೆಂಟ್ ಮಾಡೋದು ಮರಿಬೇಡ್ರಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗೈತೆ ಅಂತ ಹೇಳ್ತಾ ಧನ್ಯವಾದ.
ಧನ್ಯವಾದ.